ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ. ಇವತ್ತೇ ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಜಸ್ಟ್ ಫಾರ್ ಈ ಒಂದು ಮಂತ್ಗೆ ಮಾತ್ರ ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರುತ್ತೆ. ಸೊ ನೆಕ್ಸ್ಟ್ ಮಂತ್ ಅಂತ ಬಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಇರೋದಿಲ್ಲ. ಸೊ ಚೇಂಜ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ ಆಫರ್ ಕೂಡ ಕೊಡ್ತೀನಿ, ಬಟ್ ಪ್ರೈಸ್ ಡಿಫ್ರೆಂಟ್ ಇರುತ್ತೆ ಅಂತ ಹೇಳ್ತೀನಿ. So three hundred rupees reading ಬಂದು ಇದೇ ಮಂತ್ ಮಾತ್ರ ಇರುತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ತುಂಬಾ ಜನ ಕೇಳಿದ್ರಿ, ಮ್ಯಾಮ್ ಅನ್ಲಿಮಿಟೆಡ್ ರೀಡಿಂಗ್ ಅಥವಾ ಸುಮ್ಮನೆ ಹೇಳ್ತಾ ಇದ್ರ ಅಂತ. ಸೊ ಅನ್ಲಿಮಿಟೆಡ್ ರೀಡಿಂಗ್ಗೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಬಂದು ಜನರಲ್ ಲವ್ ರೀಡಿಂಗ್. ಸೊ ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತೀರಾ ತುಂಬಾ, ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ನಿಮ್ಮ ಲವರ್, ಹಸ್ಬೆಂಡ್, ವೈಫ್ ಅಥವಾ ಯಾರೇ ಆಗಿರ್ಲಿ, ಆ ಒಂದು ವ್ಯಕ್ತಿನ ನೆನಪು ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡ್ಕೊಂಡ್ರೆ ನಿಮ್ಗೆ ರೆಸೊನೇಟ್ ಆಗತ್ತೆ. ಸೊ ನಿಮ್ಮ ಮನ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಈ ಒಂದು ಕ್ಷಣದಲ್ಲಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದಾರಾ ಅಥವಾ ಯಾವ ರೀತಿನಲ್ಲಿ ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದಾರಾ, ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಎಲ್ಲಾದ್ರ ಕುರಿತು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's begin. So bottom of the card ಬಂದು ಟೆನ್ ಆಫ್ ಸೋರ್ಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಟೆನ್ ಆಫ್ ಸೋರ್ಡ್ಸ್ ಇದೆ bottom of the card. Okay, and I have four of pentacles, King of Pentacles, okay, Hermit, Hermit ಇದೆ, and I have six six of Pentacles and four of Cups. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ನಿಮ್ಮ ಬಗ್ಗೆ, ನಿಮ್ಮ ಎಕ್ಸ್, ನಿಮ್ಮ ಒಂದು ಪಾರ್ಟ್ನರ್, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳು ಕಾಡ್ತಾ ಇದೆಯಾ, ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರಾ ಅಂದ್ರೆ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಡೆಫಿನೆಟ್ಲಿ ನೀವು ಯಾರ ಬಗ್ಗೆ ಆದ್ರೂ ಯೋಚನೆ ಮಾಡಿ, ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಡೀಪ್ ಆಗಿ ಮಿಸ್ ಮಾಡ್ಕೋತಾ ಇದ್ದಾರೆ, ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ.
ಅಂದ್ರೆ ಮೇ ಬಿ ಒಂದ್ ವ್ಯಕ್ತಿ ನಿಮ್ಮಿಂದ ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು, ತುಂಬಾನೇ ದೂರ ಉಳಿದಿದ್ದಾರೆ. ಅಂದ್ರೆ ನೀವಿರೋ ಏರಿಯಾ ಬೇರೆ, ಅವ್ರಿರೋ ಏರಿಯಾ ಬೇರೆ, ಅಥವಾ ಸ್ಟೇಟ್ ಬೇರೆ ಬೇರೆ ಇರ್ಬೋದು, ಅಥವಾ ಕಂಟ್ರಿ ಬೇರೆ ಬೇರೆ ಇರ್ಬೋದು, ಅಥವಾ ಈ ಒಂದು ಬ್ಯಾಂಗ್ಳೂರಲ್ಲೇ ಇದ್ರೂ ಕೂಡ more than hundred kilometers, sixty kilometers, eighty kilometers ದೂರದಲ್ಲಿ ಇದ್ದೀರಾ. ಸೊ ತುಂಬಾನೇ ಒಂದ್ ವ್ಯಕ್ತಿ ನಿಮ್ಮನ್ನ ಯಾವಾಗಂದ್ರೆ ಅವಾಗ ಮೀಟ್ ಮಾಡೋದಿಕ್ಕಾಗಲ್ಲ, ಅಥವಾ ನಿಮ್ಮನ್ನ ನೋಡ್ಬೇಕು, ಮಾತಾಡ್ಸ್ಬೇಕು ಅಂತ ಅಂದಾಗೆಲ್ಲ ನೀವ್ ಬ್ಯುಸಿ ಇರ್ತೀರಾ ಅಥವಾ ಅವ್ರು ಬ್ಯುಸಿ ಇರ್ತಾರೆ. ಸೊ ಕನೆಕ್ಷನ್ ಅಲ್ಲಿ ಅಂತ ಬಂದಾಗ ತುಂಬಾನೇ ನಿಮ್ಮಿಬ್ರು ಮಧ್ಯ ಪ್ರೀತಿ ಇದೆ, ಗೌರವ ಇದೆ, ಒಬ್ರಿಗೊಬ್ರು ತುಂಬಾನೇ ರೆಸ್ಪೆಕ್ಟ್ ಮಾಡ್ಕೋತಾ ಇದ್ದೀರಾ. ಅಂಡ್ ಕಾನ್ವರ್ಸೇಷನ್ ನಡ್ಸೇ ಇಲ್ಲ ಅಂತ ಅಂದ್ರೂ ಕೂಡ ನಿಮ್ಮಿಬ್ರು ಮಧ್ಯ ಈಗೋ ಇಲ್ಲ, ಆಟಿಟ್ಯೂಡ್ ಇಲ್ಲ. ಸೊ ನೀವು ಕರೆಂಟ್ ಖಂಡಿತ ಕರೆಂಟ್ಲಿ ಪ್ರೀತಿಗೆ, ವಿಶ್ವಾಸಕ್ಕೆ ನೀವು ಸರೆಂಡರ್ ಆಗಿದ್ದೀರಾ ಅಂತ ಕಾಣಿಸ್ತಾ ಇದೆ ಇಬ್ರು ಕೂಡ. ಸೊ ಎಷ್ಟೇ ಹೊತ್ತು, ಎಷ್ಟೇ ವರ್ಷ, ಎಷ್ಟೇ ತಿಂಗಳುಗಳು ಬಿಟ್ಟು ನೀವಿಬ್ರು ಮಾತಾಡಿದ್ರು ಕೂಡ ನಿಮ್ಮಿಬ್ರು ಮಧ್ಯೆ ಈಗೋ ಇಲ್ಲ. ಸೊ that is what ಈ ಕನೆಕ್ಷನ್ ಅಲ್ಲಿ ಸ್ಟ್ರಾಂಗ್ ಆಗಿದೆ. ಇವತ್ತು ಕನೆಕ್ಷನ್ ಒಂದು ಸಂಬಂಧದಲ್ಲಿ ತುಂಬಾನೇ ನಂಬಿಕೆ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ, ಲವ್ ಇದೆ, ಕೈಂಡ್ನೆಸ್ ಇದೆ ಅಂತ ಅಂದ್ರೆ ನೀವಿಬ್ರು ಒಬ್ರಿಗೊಬ್ರು ಇರುವಂತಹ ಈಗೋನ ಬಿಟ್ಟು ಪ್ರೀತಿಗೆ ಸರೆಂಡರ್ ಆಗ್ತೀರಾ. ಅಂಡ್ ಪ್ರೀತಿ ಅಂತ ಬಂದಾಗ ಈಗೋ ಇಲ್ಲ ನಿಮ್ಮಿಬ್ರಿಗೂ. ಸೊ ಇದೆಲ್ಲಾನು ಕೂಡ ಕೌಂಟ್ ಆಗತ್ತೆ. ಇವತ್ತು ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ಎಷ್ಟೇ ಮನಸ್ತಾಪ ಆದ್ರೂ, ಜಗಳ ಆಡಿದ್ರು, ಕಿತ್ತಾಡಿದ್ರು ಇವತ್ತು ನಿಮ್ಮ ಜೊತೆಗಿದ್ದಾರೆ ನಿಮ್ಮ ವ್ಯಕ್ತಿ ಅಂತ ಅಂದ್ರೆ that is out about your love. So ತುಂಬಾನೇ ಲವ್ ಮಾಡ್ತಾ ಇದ್ರು ಒಬ್ರಿಗೊಬ್ರು. And you have been together like you know hermit card ಇದೆ. ನೀವಿಬ್ರು ಎಷ್ಟೇ ಲೋನ್ಲಿ ಆಗಿದ್ರು ಕೂಡ ಒಂದು ಸತಿ ಕಾಲ್ ಮಾಡ್ಬಿಟ್ರೆ you feel back to the person. So ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಬಟ್ ಲೈಕ್ you know ನಿಮ್ಮಿಬ್ರು ಮಧ್ಯ ಡೀಪ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ತುಂಬಾನೇ ಒಬ್ರಿಗೊಬ್ರು ಅರ್ಥ ಮಾಡ್ಕೋತೀರಾ. ಸೊ ಅಥವಾ ಅವ್ರು ಎಷ್ಟೇ ಬ್ಯುಸಿ ಇದ್ರು ಅಥವಾ ಅವ್ರೇನಾದ್ರೂ ನಿಮ್ಮ ಕಾಲು ಮೆಸೇಜ್ಗೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ, ಹೌದು ಈ ಒಂದು ವ್ಯಕ್ತಿ ಬ್ಯುಸಿ ಇದ್ದಾರೆ, ಈ ಸಮಯದಲ್ಲಿ ಅವ್ರು ನಿಮಗೆ ಸಿಗಲ್ಲ ಅಂತ ನೀವೇ ಅರ್ಥ ಮಾಡ್ಕೊಬಿಡ್ತೀರಾ. ಸೊ ಅವರು ಅಷ್ಟೇ. ಸೊ ನೀವೇನಾದ್ರೂ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಅಂದ್ರೆ ಸೊ ಎಲ್ಲೋ ಹೋಗಿರ್ಬೋದು ಅಥವಾ ಏನೋ ಒಂದು ಇಂಪಾರ್ಟೆಂಟ್ ಕೆಲಸ ಇರುತ್ತೆ. ಸೊ ಅವ್ರಿಗೆ ಕಾಲ್ ಮಾಡೋದು, ಮೆಸೇಜ್ ಮಾಡಿ ಡಿಸ್ಟರ್ಬ್ ಮಾಡಬಾರ್ದು, ಅವ್ರಾಗ ಅವರೇ ಫ್ರೀ ಆದ್ಮೇಲೆ ಕಾಲ್ ಮಾಡ್ತಾರೆ. ಈ ರೀತಿ ನಿಮ್ಮಿಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ನಿಮ್ಮಿಬ್ರ ಮಧ್ಯೆ ಒಂದು ಸ್ಟ್ರಾಂಗ್ ಎಮೋಷನ್ಸ್ ಇದೆ ದಟ್ ಈ ಒಂದು ವ್ಯಕ್ತಿ ನಿಮ್ಮ ಒಂದು ಪಾಸ್ಟ್ ಲೈಫ್ ಅಂತಾನೂ ಕೂಡ ನಿಮ್ಮ ಜೊತೆಗೆ ಇದ್ದಾರೆ ಅಂತ ಹೇಳ್ಬೋದು. Because I am strongly getting that energy that ಈ ಒಂದು ವ್ಯಕ್ತಿ ಜೊತೆಗೆ ಈ ಒಂದು ಕನೆಕ್ಷನ್ ಈ ಒಂದು ಲೈಫ್ ಅಲ್ಲಿ ಇಷ್ಟು ಸ್ಟ್ರಾಂಗ್ ಆಗಿದೆ ಒಂದು ಬಾಂಡಿಂಗ್ ಅಂತ ಅಂದ್ರೆ ಪಾಸ್ಟ್ ಲೈಫ್ ಕನೆಕ್ಷನ್ ಅಲ್ಲಿ ನಿಮ್ಮಿಬ್ರದ್ದು ಒಂದು ನಂಟಿದೆ. ಆ ಒಂದು ನಂಟಿನಿಂದ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಸಿಕ್ಕಿದ್ದಾರೆ. ಅಂಡ್ ಈ ಒಂದು ಲೈಫ್ ಅಲ್ಲಿ ಈ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಸಂಬಂಧ ಕಂಟಿನ್ಯೂ ಆಗ್ತಾ ಇದೆ ಅಂತ ಅಂದ್ರೆ it shows and past life connection. ಈ ಒಂದು ಪಾಸ್ಟ್ ಲೈಫ್ ಕನೆಕ್ಷನ್ ಅಲ್ಲಿ ಡೆಫಿನೆಟ್ ಆಗಿ ನಿಮ್ಮ ವ್ಯಕ್ತಿಗೆ ಅನ್ಸ್ತಾ ಇದೆ ದಟ್ ಈ ಒಂದು ವ್ಯಕ್ತಿ ಜೊತೆಗೆ ಏನೋ ಒಂದು ಋಣ ಇದೆ, ಆ ಋಣದಿಂದನೇ ನಾವಿಬ್ರು ಇಷ್ಟೆಲ್ಲ ಮಾಡ್ತಾ ಇದೀವಿ. ಅಂಡ್ ಯಾರನ್ನೂ ಕೂಡ ದೇವರು ಒಬ್ಬ ವ್ಯಕ್ತಿ ಜೀವನದಲ್ಲಿ ಕಳ್ಸಲ್ಲ ಅಂದ್ರೆ ಕಳ್ಸೋದಿಲ್ಲ ಅಂಡ್ ಅದ್ರ ಜೊತೆಗೆ ಪ್ರೀತಿನ ಸೇರ್ಸಲ್ಲ. ನಿಮ್ಮ ಜೊತೆಗೆ ಒಂದು ವ್ಯಕ್ತಿ ಬಂದಿದ್ದಾರೆ, ಅವ್ರ ಜೊತೆಗೆ ನಿಮ್ಗೆ ಪ್ರೀತಿ ಆಗಿದೆ ಅಥವಾ ಆ ಒಂದ್ ವ್ಯಕ್ತಿ ನಿಮಗೆ ರೆಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಅಂದ್ರೆ ನಿಮ್ಮಿಬ್ರು ಮಧ್ಯೆ ಇರುವಂತಹ ಒಂದು ಓಲ್ಡ್ ಕನೆಕ್ಷನ್ ಅಂತ ಹೇಳ್ತೀನಿ. ಸೊ ಆ ಒಂದು ಓಲ್ಡ್ ಕನೆಕ್ಷನ್ ಆಗಿರೋದಕ್ಕೇನೆ ಇಷ್ಟು ಮಟ್ಟಿಗೆ ಒಬ್ರಿಗೊಬ್ರು ಎಷ್ಟೇ ದೂರ ಇದ್ರು, ಎಷ್ಟೇ ನೀವಿಬ್ರು ಮಧ್ಯ ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಆಗಿ ಜಗಳ ಆದ್ರೂ ಕೂಡ ನಿಮ್ಮಿಬ್ರ ಮಧ್ಯ ಒಂದು ಡೀಪ್ ಬಾಂಡಿಂಗ್ ಇರೋದಕ್ಕೆ ಕಾರಣನೇ ಪಾಸ್ಟ್ ಲೈಫ್ ಕನೆಕ್ಷನ್. ಸೊ ಆ ಒಂದು ಲೈಫಿನಿಂದ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಸೊ ನಿಮ್ಮಿಬ್ರ ಮಧ್ಯ ಎಷ್ಟು ಮಟ್ಟಿಗೆ ಅಟ್ರಾಕ್ಷನ್ ಇರುತ್ತೆ, ಅಫೆಕ್ಷನ್ ಇರುತ್ತೆ ಅಂತ ಅಂದ್ರೆ, ಇವತ್ತು ಮೀಟ್ ಮಾಡಿರ್ತೀರಾ, ನೆಕ್ಸ್ಟ್ ಮೊಮೆಂಟ್ ಆ ಒಂದು ವ್ಯಕ್ತಿ ಮನೆಗೆ ಹೋಗ್ತಿದ್ದಾರೆ ಅನ್ನುವಾಗ್ಲೇನೆ ನೀವು ನಿಮಗೆ ಮಿಸ್ಸಿಂಗ್ ಎನರ್ಜಿ ಕಾಣಿಸುತ್ತೆ. ಅಯ್ಯೋ, ನಾವ್ ಇನ್ನೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಾಗಿತ್ತು, ನಿಮ್ ಇವ್ರ ಜೊತೆಗೆ ಇನ್ನೂ ನಾನು ಇರ್ಬೇಕಾಗಿತ್ತು, ಸೊ ಯಾಕೆ ನಾನು ಇವ್ರ ಜೊತೆಗೆ ನಾನು ಅಷ್ಟೊಂದೆಲ್ಲ ಮಾತಾಡಕ್ ಆಗ್ತಾ ಇಲ್ಲ, ಮೀಟ್ ಮಾಡೋದಿಕ್ ಆಗ್ತಾ ಇಲ್ಲ, ಸೊ ಮಾತಾಡ್ಸೋದಿಕ್ ಆಗ್ತಾ ಇಲ್ಲ, ಅಥವಾ ಯಾಕೆ ನಾನು ಇಷ್ಟು ಬೇಗ ಅವ್ರ ಅವ್ರ ಅವರ ಒಂದು ಮೀಟಿಂಗ್ ಇಂದ ಹೊರಟು ಬಂದ್ಬಿಟ್ಟೆ, ಇದೆಲ್ಲ ನಿಮ್ಮ ಪಾರ್ಟ್ನರ್ಗೆ ಫೀಲ್ ಆಗತ್ತೆ. ಅಂಡ್ ಕೆಲವೊಂದ್ಸತಿ ಅನ್ಸುತ್ತೆ, ನಾನು ತುಂಬಾನೇ ನನ್ನ ವ್ಯಕ್ತಿಗೆ ಹರ್ಟ್ ಮಾಡ್ತಾ ಇದ್ದೀನ, ಅಥವಾ ಅವ್ರ ಅವ್ರಿಗೆ ನಾನು ಸರಿಯಾಗಿ ದೂರದಲ್ಲಿ ಇದ್ದೇ ನಾನು ಸಂತೋಷವಾಗಿ ನೋಡ್ಕೋತಾ ಇದ್ದೀನ, ಈ ಒಂದು ಸಂತೋಷದಲ್ಲಿ ಅವ್ರು ಇದಾರಾ ನನ್ನ ಜೊತೆಗೆ, ಎಲ್ಲಾನು ಕೆಲವೊಂದ್ಸತಿ ಅವ್ರಿಗೆ ಫೀಲ್ ಆಗತ್ತೆ. ಅಂಡ್ ರಾತ್ರೋ ರಾತ್ರಿ ಅವ್ರಿಗೆ ಏನಾದ್ರು ನಿಮ್ಮ ನೆನಪುಗಳು ಬಂದ್ಬಿಟ್ರಂತೂ ಡೆಫಿನೆಟ್ಲಿ ಅದನ್ನ ಹೇಳ್ಕೊಳಕ್ ಆಗಲ್ಲ. ಲೈಕ್ ಏನೋ ಅಷ್ಟು ಮಟ್ಟಿಗೆ ಅವ್ರಿಗೆ ಸಂಕಟ ಆಗತ್ತೆ. ನೀವೇನಾದ್ರೂ ಈ ಒಂದು ವ್ಯಕ್ತಿನ ನೆನ್ಪು ಮಾಡ್ಕೊಂಡು ತುಂಬಾನೇ ಎಮೋಷನಲ್ ಆಗಿ ಕೊರಗ್ತಾ ಇದ್ರೆ ಆ ಎನರ್ಜಿ ಅವ್ರಿಗೆ ಪಾಸ್ ಆಗ್ತಾ ಇದೆ ಅಂತ ಹೇಳ್ತೀನಿ. Because ನಂಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಮತ್ತೆ ಫೋರ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸೊ I think ನಿಮ್ಮಿಬ್ರ ಮಧ್ಯ ಮಿರರಿಂಗ್ ಆಗ್ತಾ ಇದೆ ಎನರ್ಜೀಸ್. ಸೊ ನೀವೇನ್ ಯೋಚನೆ ಮಾಡ್ತಾ ಇದ್ದೀರಾ, ಇನ್ the same time ಅವರು ಆ ಒಂದು ವ್ಯಕ್ತಿನೂ ಅದೇ ರೀತಿನೇ ಯೋಚನೆ ಮಾಡ್ತಿರ್ತಾರೆ. ಯಾಕೆಂತಂದ್ರೆ ನಿಮ್ಮಿಬ್ರ ಮಧ್ಯ ಎನರ್ಜೀಸ್ ಮಿರರಿಂಗ್ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಪಾಸ್ಟ್ ಲೈಫ್ ಕನೆಕ್ಷನ್ ಅಲ್ಲಿ ಇರೋದ್ರಿಂದ ನೀವು ಹೆಂಗೆ ಏನು ಎತ್ತ ಅನ್ನೋದ್ ಎಲ್ಲಾನು ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅಷ್ಟು ಮಟ್ಟಿಗೆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರ್ಬೇಕು, ಇದ್ದಾರೆ ಅಂತ ಅಂದ್ರೆ ಇದೊಂದು ಯಾವ್ದೋ ಒಂದು ನಾರ್ಮಲ್ ಕನೆಕ್ಷನ್ ಅಂತ ಸಾಧ್ಯ ಇಲ್ಲ. ಸೊ ಒಬ್ರಿಗೊಬ್ರು ನಿಮ್ಮ ಸೋಲಿಗೆ ಗೊತ್ತಿದೆ ನೀವು ಎಷ್ಟು ಜನ್ಮದಿಂದ ಒಂದು ವ್ಯಕ್ತಿ ಜೊತೆಗಿದ್ದೀರಾ ಅಂತ. ಸೊ ನಿಮಗ್ ಗೊತ್ತಿಲ್ಲದೆ ಇರ್ಬೋದು, but soul recognise energies. Okay, so ನಿಮಗ್ ಗೊತ್ತಿಲ್ಲದೆ ಇರ್ಬೋದು ಒಂದು ವ್ಯಕ್ತಿಯ ಒಂದು ಎನರ್ಜೀಸ್ ನಂಟು, ಬಟ್ ನಿಮ್ಮ ಸೋಲಿಗೆ ಗೊತ್ತಾಗತ್ತೆ. So that is what we think like past life, twin flame, soul mates ಅಂತ ಹೇಳೋದೇ ನಿಮ್ಮ ಸೋಲ್ ನಿಮ್ಮ ಆ ಒಂದು ಎನರ್ಜಿನ ರೆಕಗ್ನೈಸ್ ಮಾಡಿದಾಗ. ಬಟ್ ನಿಮ್ಮಿಬ್ರ ಮಧ್ಯ ಯಾವ್ದೇ ರೀತಿ ಮುಚ್ಚುಮರೆ ಇರೋದಿಲ್ಲ. ಸೊ ಏನೇ ಇದ್ರೂ ಕೂಡ ಟ್ರಾನ್ಸ್ಪರೆನ್ಸಿ ಇರುತ್ತೆ. ಸೊ ಏನೇ ಇದ್ರೂ ಮುಚ್ಚಿಡೋದಿಲ್ಲ ಒಬ್ರಿಗೊಬ್ರು. ಏನೇ ಒಂದು ವಿಚಾರ ಎಷ್ಟೇ ಸೀರಿಯಸ್ ಆಗಿರ್ಲಿ, ಆ ಒಂದು ವಿಚಾರ ಹೇಳಿದ್ರೆ ಎಷ್ಟೇ ಜಗಳ ಆಗತ್ತೆ ಅಂತ ಅನ್ಕೊಂಡಿದ್ರು ನಿಮ್ಮ ಪಾರ್ಟ್ನರ್ ಆ ವಿಚಾರಗಳನ್ನ ನಿಮ್ಮ ಹತ್ರ ಬಂದು ಹೇಳಿರ್ತಾರೆ, ನೀವು ಆ ಒಂದು ವಿಚಾರಗಳನ್ನ ಹೇಳ್ಬಿಟ್ಟಿರ್ತೀರಾ. ಸೊ ಇಷ್ಟು ಮಟ್ಟಿಗೆ ನಿಮ್ಮಿಬ್ಬರ ಮಧ್ಯ ಡೀಪ್ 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 ಆಗಿ ಕನೆಕ್ಷನ್ ಅಂಡ್ ಬಾಂಡಿಂಗ್ ತುಂಬಿದೆ ಅಂತ ಹೇಳ್ಬೋದು, which is Very good. So ಈ ಕಾಲದಲ್ಲಿ ಈ ಒಂದು ಟೆಕ್ನಾಲಜಿನಲ್ಲಿ ಇರುವಂತಹ ಒಂದು ಪ್ರೇಮಿಗಳು ಲೈಕ್ ಯುನೋ ಈ ಒಂದು ರೀತಿನಲ್ಲಿ ಒಬ್ಬ ವ್ಯಕ್ತಿಗೆ ಇಂಪಾರ್ಟೆನ್ಸ್ ಕೊಡ್ತಾರೋ ಅನ್ನೋದೇ ಒಂದು ಕ್ವಶನ್ ಮಾರ್ಕ್. ಅದ್ರಲ್ಲಿ ಇವತ್ತು ನಿಮ್ಮ ವ್ಯಕ್ತಿ ಎಷ್ಟೇ ದೂರ ಇದ್ರು ಅವರು ನಿಮ್ ಬಗ್ಗೆ, ಅವ್ರು ಎಷ್ಟೇ ಬ್ಯುಸಿ ಇದ್ರು ನಿಮ್ ಬಗ್ಗೆ ಅವ್ರು ಯೋಚನೆ ಮಾಡ್ತಾರೆ, ನೀವೇನ್ ಮಾಡ್ಕೋತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ ಅಂತ ಅಂದ್ರೆ ನೀವು ಗ್ರೇಟ್ಫುಲ್ ಆಗಿರ್ಬೇಕು ದಟ್ ಹೌದು ಈ ಒಂದು ವ್ಯಕ್ತಿ ನಿಜಕ್ಕೂ ನನ್ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಯಾವಾಗ್ಲೂ ಮಿಸ್ ಮಾಡ್ಕೋತಾ ಇರ್ತಾರೆ. ಆ ಒಂದು ವ್ಯಕ್ತಿ ಬಾಯ್ ಬಿಟ್ಟು ಹೇಳೋದಿಲ್ಲ I miss you ಅಂತ. ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ, ಅಯ್ಯೋ ನಾನು ಈ ಒಂದು ವ್ಯಕ್ತಿನ ಈ ಒಂದು ಮಂತ್ ಮೀಟ್ ಮಾಡಿಲ್ಲ, ನೆಕ್ಸ್ಟ್ ಮಂತ್ ಮೀಟ್ ಮಾಡ್ಬೇಕು. ಅವ್ರು ಆಲ್ರೆಡಿ ಸ್ಕೆಡ್ಯೂಲ್ ಹಾಕೊಂಡ್ಬಿಟ್ಟಿರ್ತಾರೆ. ನೀವು ಕೇಳಕ್ಕಿಂತ ಮುಂಚೆನೆ ಆ ಒಂದು ವ್ಯಕ್ತಿ ಈ ಸಮಯದಲ್ಲಿ ಒಂದು ವ್ಯಕ್ತಿನ ಮೀಟ್ ಮಾಡ್ಬೇಕು, ಈ ಡೇಟ್ ಅಲ್ಲಿ ಮೀಟ್ ಮಾಡ್ಬೇಕು ಅಂತ ಅವ್ರಿಗೆ ಒಂದು ಲೆಕ್ಕಾಚಾರ ಬಂದ್ಬಿಟ್ಟಿರುತ್ತೆ. ಸೊ ಅವಾಗ ನೀವು ಆ ಒಂದು ವ್ಯಕ್ತಿನ ಮೀಟ್ ಮಾಡೋಣ, ಯಾವಾಗ ಮೀಟ್ ಮಾಡ್ತೀಯ ಅಂತ ಕೇಳಿದ ತಕ್ಷಣ ಈ ಒಂದು ವ್ಯಕ್ತಿಗೆ ಅರ್ಥ ಆಗುತ್ತೆ, ಓ ಓಕೆ ಅವ್ರಿಗೂ ಕೂಡ ಈ ಒಂದು ಮಿಸ್ ಆಗ್ತಾ ಇದೆ. ಸೊ ಅಂದ್ರೆ ಲೈಕ್ ನೀವು ಎಲ್ಲೋ ಒಂದ್ ಕಡೆ ಎಕ್ಸ್ಪ್ರೆಸ್ ಮಾಡೋದಿಲ್ಲ ಸಮ್ ಟೈಮ್ಸ್ ನೀವ್ ಯಾವ ತರ ಫೀಲ್ ಮಾಡ್ತಾ ಇದ್ರ ಈ ಒಂದು ಕನೆಕ್ಷನ್ ಅಲ್ಲಿ ಅಂತ. ಬಟ್ ಈ ಒಂದು ವ್ಯಕ್ತಿಗೆ definitely this person is dependent on you, complete ಆಗಿ ಈ ಒಂದು ಕನೆಕ್ಷನ್ ಅಲ್ಲಿ ಡಿಪೆಂಡೆಂಟ್ ಆಗೋಗಿದ್ದಾರೆ. ಸೊ ಡಿಪೆಂಡೆಂಟ್ ಅಂದ್ರೆ see, connection is not always ಸರೌಂಡಿಂಗೇ ಇರ್ಬೇಕು ಅಂತ ಅಲ್ಲ. ಯಾವಾಗ್ಲೂ ಕೂಡ ಅವ್ರ ಲೈಫಲ್ಲಿ ಏನೇ ಒಂದು ಡಿಸಿಷನ್ ತಗೋಬೇಕು, ಏನೇ ಕೇಳ್ಬೇಕು ಅಂದ್ರೂ ಕೂಡ you always ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಬಂದ್ ಕೇಳ್ತಾರೆ, ಈ ತರ ಮಾಡೋಣವಾ, ಆ ತರ ಮಾಡೋಣವಾ, ಸೊ ಯಾವ ರೀತಿ ನಾನು ಮಾಡಬಹುದು, ಈ ರೀತಿ ಮಾಡಿದ್ರೆ ಹೆಂಗಿರುತ್ತೆ, ಇದೆಲ್ಲ ನಿಮ್ಮ ಹತ್ರ ಅವರು ಡಿಸ್ಕಸ್ ಮಾಡ್ತಾರೆ. ಸೊ ಡಿಸ್ಕಸ್ ಮಾಡಿಲ್ಲ ಅಂತದ್ ಏನು ಇಲ್ಲ ಅಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಆ ರೀತಿನಲ್ಲಿ ಒಂದು ವ್ಯಕ್ತಿ ನಿಮ್ಮ ಹತ್ರ ಡಿಸ್ಕಷನ್ಸ್ ಮಾಡಿ ನಿರ್ಧಾರಗಳನ್ನ ತಗೊಳ್ತಾರೆ ಅಂತ ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿಗೆ ಏನೇ ಇದ್ರೂ ಕೂಡ ಅವರ ಲೈಫಲ್ಲಿ ಫಸ್ಟ್ ಬಂದು ಹೇಳೋದೇ ನಿಮ್ಮ ಹತ್ರ. ಸೊ ಲೈಕ್ ಯುನೋ ನನ್ನ ಜೀವನದಲ್ಲಿ ಇದ್ ನಡೀತಾ ಇದೆ, ಲೈಕ್ ಯುನೋ ಈ ರೀತಿ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ಸೊ ಏನ್ ಹೇಳ್ತಾ ಇದಕ್ಕೆ ಗೈಡೆನ್ಸ್ ಏನಾದ್ರು ಕೊಡ್ಬೋದಾ, ಸಜೆಷನ್ಸ್ ಏನಾದ್ರು ಕೊಡ್ಬೋದಾ ಅಂತ ನಿಮ್ಮ ಹತ್ರ ಬಂದು ಕೇಳ್ತಾರೆ. ಸೊ ಕೇಳ್ತಾ ಇದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರಿಗೇನು ಸ್ವಂತ ಬುದ್ಧಿ ಇಲ್ಲ ಅಂತ ಅಲ್ಲ, ಅವ್ರಿಗೆ ಇದೆ. ಬಟ್ ಸ್ಟಿಲ್ ಅವ್ರ ಲೈಫಲ್ಲಿ ಅಷ್ಟು ಇಂಪಾರ್ಟೆನ್ಸ್ ನ ನೀವು ಕೊಟ್ಟಿದ್ದೀರಾ ನಿಮ್ಮ ಪ್ರೀತಿ ಮುಖಾಂತರ. ಸೊ ಅದಕ್ಕೆ ಇವತ್ತು ಆ ಒಂದು ಪ್ರೀತಿಗೆ ಈ ಒಂದು ವ್ಯಕ್ತಿ ರೆಸ್ಪಾಂಡ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. But this person is someone is always been grateful for this connection. ಆ ಒಂದು ವ್ಯಕ್ತಿ ಯಾವಾಗ್ಲೂ ಕೂಡ ಒಂದು ಋಣನ ತಗೊಂಡಿದ್ದೀನಿ ಒಂದು ವ್ಯಕ್ತಿಯಿಂದ, ಆ ಋಣನ ಯಾವತ್ತಿಗೂ ತೀರ್ಸೋಕ್ ಆಗೋದಿಲ್ಲ. ಅಂಡ್ ಈ ಒಂದು ವ್ಯಕ್ತಿಗೆ ಯಾವ ರೀತಿ ಫೀಲ್ ಆಗ್ತಿದೆ ಅಂತಂದ್ರೆ that this person cannot live without you. ಇದು ಅವರ ಒಂದು ಜೀವನದಲ್ಲಿ ಇರುವಂತಹ ಒಂದು motto. So we can not live without this person and this love ಅಂತ ಅವ್ರಿಗೆ ಅನ್ಸ್ಬಿಟ್ಟಿದೆ. ಸೊ ಅದಕ್ಕೆ ಅವ್ರು ಎಷ್ಟೇ ಜಗಳ ಆಡಿದ್ರು, ಮನಸ್ತಾಪ ಆದ್ರೂ ಕೂಡ ಅವ್ರು ಮತ್ತೆ ಬರೋದು ನಿಮ್ಮ ಜೊತೆಗೆ. ಯಾಕೆ ಅಂತ ಅಂದ್ರೆ ನೀವು ಅಷ್ಟು ಅವರ ಲೈಫಲ್ಲಿ ಆವರಿಸ್ಕೊಂಡಿದ್ದೀರಾ ಅಂಡ್ ನಿಮ್ಮ ನೆನಪುಗಳು ಅವ್ರಿಗೆ ಎಷ್ಟು ಕಾಡುತ್ತೆ ಅಂತ ಅಂದ್ರೆ ಓ ಮೈ ಗಾಡ್, ಅದನ್ನ ವರ್ಡ್ಸ್ ಅಲ್ಲಿ ಹೇಳೋದಿಕ್ಕಾಗಲ್ಲ. ಅಷ್ಟು ಮಟ್ಟಿಗೆ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ. ಒಂದು ಎಷ್ಟು ಮಟ್ಟಿಗೆ ಒಂದು ವ್ಯಕ್ತಿನ ನಾನು ಹಚ್ಕೊಂಡಿದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ, ಡಿಪೆಂಡ್ ಆಗಿದ್ದೀನಿ ಅಂಡ್ ಅವರು ನಮ್ಮನ್ನ ಎಷ್ಟು ಹಚ್ಕೊಂಡಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ, ಇದನ್ನೆಲ್ಲ ನೋಡಿದಾಗ ನಾವಿಬ್ರು we are made for each other ಅಂತ ಡೆಫಿನೆಟ್ಲಿ ಅವ್ರಿಗೆ ಅನ್ಸುತ್ತೆ. But yes guys, this is what ನಿಮ್ಮ ಪರ್ಸನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂಡ್ ಮಿಸ್ಸಿಂಗ್ ಎನರ್ಜಿ ತುಂಬಾನೇ ಕಾಡ್ತಾ ಇದೆ. ಮುಂದೆ ಬರುವಂತಹ ದಿನಗಳಲ್ಲಿ ಡೆಫಿನೆಟ್ಲಿ ನಿಮ್ಮನ್ನ ಅವರು ಮೀಟ್ ಮಾಡ್ತಾರೆ with in two three days ಅಥವಾ ಟೂ ತ್ರೀ ವೀಕ್ಸ್ ಒಳಗಡೆ this person will definitely, ಅಥವಾ ಫಿಫ್ಟೀನ್ ಡೇಸ್ ಒಳಗಡೆ ಆದ್ರೂ ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡ್ತಾರೆ ಅಂತ ಹೇಳ್ತಾ God bless you guys.